ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಕಿಲ್ಲಾದ ಐತಿಹಾಸಿಕ ಹನ್ನೊಂದನೇ ಶತಮಾನದ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಶ್ರೀಶೈಲ ಪಾದಯಾತ್ರೆಗಳಿಗೆ ಇಪ್ಪತ್ತೈದನೇ ವರ್ಷದ ದಾಸೋಹ ಹಬ್ಬದ ಯಶಸ್ವಿಗೆ ಸಾರ್ವಜನಿಕರು ಸಹಕರಿಸಬೇಕೆಂದು ದೇವಸ್ಥಾನ ಸಮಿತಿ ಅಧ್ಯಕ್ಷ ಸುರೇಂದ್ರಗೌಡ ಪಾಟೀಲ್ ಆದಪೂರ ಹೇಳಿದರು. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಆಚರಿಸಲಾಗುವುದು. ಕಳೆದ ಇಪ್ಪತ್ತೈದು ವರ್ಷದಿಂದ ಶ್ರೀಶೈಲ ಪಾದಯಾತ್ರೆಗಳಿಗೆ ದಾಸೋಹ ಹಾಗೂ ಆರೋಗ್ಯ ಚಿಕಿತ್ಸೆ ಸೇವೆ ಮಾಡುತ್ತಿದ್ದೇವೆ. ಲಕ್ಷಾಂತರ ಪಾದಯಾತ್ರೆ ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಮಾರ್ಚ್ ಹದಿಮೂರು ರಿಂದ ಇಪ್ಪತ್ಮೂರು ರವರೆಗೆ ಸಾಯಂಕಾಲ ದೇವಸ್ಥಾನದ ಆವರಣದಲ್ಲಿ ಯಾದಗಿರಿಯ ಮಲ್ಲಿಕಾರ್ಜುನ ಶಾಸ್ತ್ರಿಗಳಿಂದ ಪ್ರವಚನ, ಆಕಾಶವಾಣಿ ಕಲಾವಿದರಾದ ತಬಲವಾದಕರಾದ ಬೆಳಕೋಟದ ಜ್ಞಾನೇಶ ಮತ್ತು ಸಂಗೀತಗಾರರಾದ ಶಿವಶರಣಯ್ಯ ಸ್ವಾಮಿ ಸಾಥ ನೀಡುತ್ತಿದ್ದಾರೆ. ದಿನಾಂಕ ಹದಿನಾರನೇ ತಾರೀಖು ಸಾಯಂಕಾಲ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಮಹಾರಥೋತ್ಸವ ಜರುಗುತ್ತದೆ. ಪಟ್ಟಣದ ಸುತ್ತಮುತ್ತಲಿನ ಗ್ರಾಮದವರು, ಸಕಲ ಸದ್ಭಕ್ತರು ಜಾತ್ರಾಮಹೋತ್ಸವದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಮನವಿ ಮಾಡಿದರು. ದೇವಸ್ಥಾನ ಸಮಿತಿ ಸದಸ್ಯರಾದ ಗುರುಬಸಪ್ಪ ಸಜ್ಜನ, ಲಿಂಗಪ್ಪ ಹಣಿಗಿ, ಮಲ್ಲಪ್ಪ ಮಾಟೂರು ಜಾತ್ರಾಮಹೋತ್ಸವ ಮತ್ತು ಶ್ರೀಶೈಲ ಪಾದಯಾತ್ರೆಗಳ ದಾಸೋಹ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಗಂಗಾವತಿ, ಮಹೇಶ ವಸ್ತ್ರದ, ಉದಯಕುಮಾರ, ನಾಗರಾಜ ದಫೇದಾರ್, ವಿಶ್ವನಾಥ ದೇಸಾಯಿ, ಶರಣಪ್ಪ ಇದ್ದರು.
ಗೌಡ್ರದ್ದು ಮನೆಯಲ್ಲ, ನನ್ನ ಮನೆದಲ್ಲ, ನಿಮ್ಮ ಮನೆದಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ವಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಕೊಡುಗೆ ಇದೆ. ಇದರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ಇದನ್ನು ಹೆಚ್ಚು ಮಾಧ್ಯಮಗಳಿಗೆ ತಾವು ಸುದ್ದಿಗಳನ್ನು ಕೊಟ್ಟು ಪ್ರಚುತ ಪಡಿಸಿದಾಗ ಮಾತ್ರ ಇದು ತಾಲೂಕಾ, ಜಿಲ್ಲೆ, ರಾಜ್ಯ ವ್ಯಾಪ್ತಿಯಾಗಲು ಸಾಧ್ಯ. ಕೆಲವರು ಮಾಧ್ಯಮದ ಮಿತ್ರರು ಬಂದಿರ್ಬೋದು, ಬಂದಿರಲಿಕ್ಕಿಲ್ಲ. ಆದರೆ ಬಂದಂಥವರಿಗೆ ನಾನು ಸಮಿತಿಯ ಪರವಾಗಿ ಅನೇಕ ಅನೇಕ ಧನ್ಯವಾದಗಳನ್ನು ಅಮ ಅರ್ಪಿಸ್ತೀನಿ. ಇದು ಐವತ್ತು ಕೆ ಜಿಯಿಂದ ಪ್ರಾರಂಭ ಆದಂಥ ಒಂದು ದಾಸೋಹ ಇವತ್ತು ನೂರು ಕ್ವಿಂಟಲ್ವರೆಗೆ ಬಂದಿದೆ ಅಂದರೆ ನಮ್ಮ ನಿಮ್ಮೆಲ್ಲರ ಒಂದು ನಿಮ್ಮೆಲ್ಲರ ಸಹಕಾರದಿಂದ. ನಾವು ನೆಪ ಮಾತ್ರ. ಈ ಒಂದು ಬೆಳ್ಳಿ ಹಬ್ಬ ಬಹುಶಃ ಇಲ್ಲಿ ಕೆಲವು ಸಂಘ ಸಂಸ್ಥೆಗಳು ಮಾಡಿದಂಥ ಕಾರ್ಯಕ್ರಮಗಳನ್ನು ನಾವು ನೋಡಿದ್ದೀವಿ. ವರ್ಷ ನಡೆದು, ಎರಡು ವರ್ಷ ನಡೆದು, ಕಡೆಗೆ ಎಂಟತ್ತು ವರ್ಷ ನಡೆದು ನಿಂತುಬಿಟ್ಟು. ಇದು ನಿಮ್ಮೆಲ್ಲರ ಸಹಕಾರದಿಂದ. ಇಲ್ಲಿ ನಾನು ಅನ್ನೋದಿಲ್ಲ, ನಾವು ಅನ್ನೋದು ಭಾವನೆ ಅದ. ಅದರಲ್ಲಿ ತಾವುಗಳು ಕೂಡ ಒಬ್ಬರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಸಂದರ್ಭದಲ್ಲಿ ಈ ಭಾಗದ ಮುದ್ಗಲ್ ಜನರ, ಸುತ್ತಮುತ್ತಲಿನ ಹಳ್ಳಿಯ ಬಾಂಧವರ ಒಂದು ಪುಣ್ಯ. ಇವತ್ತು ನಾವು ಕೇಳ್ತಿದ್ದೀವಿ, ಮೌನಾನುಷ್ಠಾನ ನೋಡಿದ್ದೀವಿ. ಆದರೆ ಸಿದ್ಧಿ ಸಮಾಧಿ ಯೋಗ ಎಲ್ಲಿ ನಾವು ನೋಡಿಲ್ಲ, ಕೇಳಿವಿ. ಅದು ಯಾಕಾಗಿ ಮಾಡ್ತಾರಂದ್ರೆ ಈ ಲೋಕ ಕಲ್ಯಾಣಕ್ಕಾಗಿ, ಈ ಭಾಗದ ರೈತರಿಗೆ ಒಳ್ಳೆ ಮಳೆ ಬೆಳೆ ಆಗಿ ಅವ್ರ ಜೀವನ ಸಮೃದ್ಧಿ ಆಗಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಸನ್ಮಾನ್ಯ ಶ್ರೀ ರಾಚೋಟೇಶ್ವರ ಶ್ರೀಗಳು ಇಲ್ಲಿ ಬಂದಿದ್ದು ನಮ್ಮ ನಿಮ್ಮೆಲ್ಲರ ನಗರದ ಜನತೆಯ ಸೌಭಾಗ್ಯ ಅಂತ ಹೇಳ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ತಮಗೆ ಕೊಟ್ಟಂತೆ ಆಮಂತ್ರಣ ಪತ್ರಿಕೆಯಲ್ಲಿ ಪ್ರಕಟಗೊಂಡಿವೆ. ಹದಿನಾರನೇ ತಾರೀಕು ರಥೋತ್ಸವ. ಆ ಸಂದರ್ಭದಲ್ಲಿ ಪ್ರತಿ ವರ್ಷ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ನಡೀತಾವ ಆ ರೀತಿಯಾಗಿ ನಡೀತಾವ. ಆ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಸಹಾಯ ಸಹಕಾರ ಬಹಳ ಮುಖ್ಯ. ತಾವು ಮಾಧ್ಯಮದವರಲ್ಲಿ ಇಷ್ಟೇ, ನಮ್ಮಿಂದ ಕೆಲವು ತಪ್ಪಾಗಿರ್ಬೋದು ಸಮಿತಿಯವರಿಂದ, ನಾನು ಅದನ್ನು ಇಲ್ಲಿ ಹೇಳಕ್ ಹೋಗಲ್ಲ. ಆದರೆ ಇವನಾರವ ಇವನಾರವ ಎನ್ನೋದು ಇದು ನಮದು ನಮದು ಅಂತಕ್ಕಂಥ ಭಾವನೆಯಿಂದ ಹೆಚ್ಚು ಪ್ರಸಿದ್ಧಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ.
ದಾಸೋಹ ಮಹೋತ್ಸವಕ್ಕೆ ಮೊದಲು ತಮ್ಮನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಇಂದು ಈ ಎರಡು ಸಾವಿರ ಇಸ್ವಿಯೊಳಗೆ ಪ್ರಾರಂಭಗೊಂಡ ಈ ದಾಸೋಹ ಜಾತ್ರೆಯು ಬೆಳೀತಾ ಬೆಳೀತಾ ಈ ರಾಮಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿಗೂ ಕಾರಣವಾಯಿತು. ಅದೇ ರೀತಿಯಾಗಿ ಎರಡು ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ ನಮ್ಮ ಸುತ್ತಲಿನ ಪೂಜ್ಯರ ಆದೇಶದ ಮೇರೆಗೆ ಅವರ ಸ್ವ ಇಚ್ಛೆಯಂತೆ ಇಲ್ಲಿ ರಾಮಲಿಂಗೇಶ್ವರ ಒಂದು ನೂತನವಾದ ತೇರನ್ನು ಮಾಡಿಸಿ, ಅದೇ ಎರಡು ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ ಎಲ್ಲ ದೈವದ ಸಮ್ಮುಖದಲ್ಲಿ ಉಜ್ಜಯಿನಿ ಪೀಠದ ಜಗದ್ಗುರುಗಳಾದ ಸಿದ್ದೇಶ್ವರ ಸ್ವಾಮೀಜಿಯವರ ಅಮೃತಹಸ್ತದಿಂದ ಆ ನೂತನ ತೇರು ಪೂಜಿಸಲ್ಪಟ್ಟು ಎಳೆಯಲು ಪಟ್ಟದ್ದು ಸಹ. ಇದಕ್ಕೆಲ್ಲ ಎಲ್ಲ ರಾಮಲಿಂಗೇಶ್ವರ ಭಕ್ತರ ಒಂದು ಕಾಣಿಕೆ ಮತ್ತು ಅವರ ಸಹಕಾರ. ಅದೇ ರೀತಿಯಾಗಿ ಅಲ್ಲಿಂದ ಇಲ್ಲಿಯವರೆಗೆ ಸಹ ತಾಯಂದಿರು ಮೊದಲು ನಾವು ಹಳ್ಳಿಗೆ ರೊಟ್ಟಿ ಮಾಡೋದು ನಾವು ಹಿಟ್ಟನ್ನು ಕೊಡ್ತಿದ್ವಿ. ಕಾರಣಾಂತರಗಳಿಂದ ಅದು ಅನಾನುಕೂಲ.
ಆದ ಕಾರಣ ಈಗ ಮೂರ್ನಾಲ್ಕು ವರ್ಷದಿಂದ ತಾಯಿಯವರು ಸ್ವತಃ ಬಂದು ಇಲ್ಲಿ ದೇವಸ್ಥಾನದಲ್ಲಿ ಹನ್ನೊಂದು ಗಂಟೆಯಿಂದ ಮೂರು ಗಂಟೆಯವರೆಗೂ ಪ್ರಸಾದಕ್ಕಾಗಿ ರೊಟ್ಟಿ ಸೇವೆಯನ್ನು ಮಾಡಿ ತಮ್ಮ ಭಕ್ತಿಯನ್ನು ಸಮರ್ಪಿಸುತ್ತಾ ಬಂದಿದ್ದಾರೆ.
ಈ ಜಾತ್ರೆ ನಾನು ನೋಡಕತ್ತಿ ಹತ್ತು ಹದಿನೈದು ವರ್ಷದಿಂದ ನಾನು ನೋಡಕತ್ತೀನಿ. ಎರಡು ಸಾವಿರದ ಇಸ್ವಿಯಲ್ಲಿ ನಾನು ಚಿಕ್ಕವನು ಇರ್ಬೋದು, ಆಗ ಸ್ವಲ್ಪ ಭಾಗವಹಿಸ್ತಿಲ್ಲ. ಎರಡು ಸಾವಿರ ಹದಿನೈದು ಹದಿನೈದು ವರ್ಷದಿಂದನೂ ಇದು ಮೊದಲು ಯಾವ ರೀತಿ ನಡ್ಕೊಂತ ಬಂದೈತೆ ಅದೇ ರೀತಿನ ರಾಮಲಿಂಗೇಶ್ವರ ಪ್ರತಿ ವರ್ಷ ಏರ್ಕೊಂತ ಹೊಂಟೈತಿ. ಇದು ಐವತ್ತು ಕೆ ಜಿಯಿಂದ ಹಿಡಿದು ಇವತ್ತು ಐವತ್ತು ಕ್ವಿಂಟಲ್ವರೆಗೂ ಹೊಂಟೈತಿ ಇದು ನೋಡಿದ್ರೆ. ಆಮೇಲೆ ಭಕ್ತಾದಿಗಳು ಬರುವ ಸಂಖ್ಯೆನೂ ಹೆಚ್ಚಾಗುತ್ತೆ, ವರ್ಷ ವರ್ಷನೇ ಹೆಚ್ಚಾಗುತ್ತೆ. ಆಮೇಲೆ ನಮ್ಮ ಗೌಡ್ರು ಇದನ್ನ ಇದ್ರ ಬಗ್ಗೆ ಭಾಳ ಕಾಳಜಿ ವಹಿಸಿ ವರ್ಷ ಪ್ರತಿ ವರ್ಷ ಅಂತನೂ ಜಾಸ್ತಿ ಮಾಡ್ಕೊಂತ ಹೊಂಟಾರ. ಈ ವರ್ಷ ಏನೈತಿ, ನಮ್ಮ ರಾಚೋಟಿ ಶ್ರೀಗಳಿಂದ ಇಲ್ಲಿ ಅನುಷ್ಠಾನವನ್ನು ಹಮ್ಮಿಕೊಂಡಿದ್ದಾರೆ. ಹನ್ನೊಂದು ವರ್ಷ ಹನ್ನೊಂದು ದಿವಸ ಮೌನಾನುಷ್ಠಾನ, ಹನ್ನೊಂದು ದಿವಸ ಸಿದ್ಧಿ ಸಮಾಧಿ ಯೋಗವನ್ನು ನಡೆ ನಡೆಸಕತ್ತಾರೆ. ಆಮೇಲೆ ಅವರು ಈ ರಾಮಲಿಂಗೇಶ್ವರ ಗುಡಿದು ಏನೇನು ಮಾಡುವ ಚಿತ್ರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರೆ, ಆದರೂ ಗೌಡರು ಹೇಳಿಲ್ಲ ಅದನ್ನು ಎಂದು ಬಿಡುಗಡೆ ಮಾಡ್ತಾರೆ.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.